ಕಾರ್ಖಾನೆಯನ್ನ ಮುಚ್ಚಬೇಕು ಅನ್ನುವಂತಹ ನೋಟಿಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರೂಲ್ಸ್ ಬ್ರೇಕ್ ಮಾಡಿರೋದಕ್ಕೆ ನೋಟಿಸ್ ಕೊಡಲಾಗಿದೆ. ನೋಟಿಸ್ ಹಿಂದೆ ರಾಜಕೀಯ ಹಿತಾಸಕ್ತಿ ಏನೂ ಇಲ್ಲ. ಕಲಬುರಗಿಯಲ್ಲಿ ಪರಿಸರ ಸಚಿವ ಈಶ್ವರ ಖಂಡ್ರೆ ಹೇಳಿಕೆ ನೀಡಿದ್ದಾರೆ. ಒಂದು ವಾರದ ಹಿಂದೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಸಭೆಯನ್ನ ಮಾಡಿರುವಂತದ್ದು. ವಾಯು ಕಾಯ್ದೆ, ಜಲ ಕಾಯ್ದೆ, ಪರಿಸರ ಕಾಯ್ದೆ ಉಲ್ಲಂಘನೆ ಆಗಿದೆ. ಆಯಾ ಕಾರ್ಖಾನೆಗಳ ವಿರುದ್ಧವಾಗಿ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಮುಂದಾಗಿದ್ದೇವೆ. ಒಂದು ವರ್ಷದ ಕೆಳಗೆ ಕೇಂದ್ರ ಸರ್ಕಾರ ಕಾರ್ಖಾನೆಗೆ ದಂಡವನ್ನ ಕೂಡ ಹಾಕಿತ್ತು. 1.5 ಕೋಟಿ ದಂಡದ ದುಡ್ಡನ್ನ ಕೂಡ ಕಟ್ಟಿದ್ದಾರೋ ಇಲ್ವೋ ಅವರು. ಯತ್ನಾಳ್ ಕಾರ್ಖಾನೆಯ ಪರ್ಮಿಟ್ ಪಡೆಯದೆ ಲಕ್ಷಾಂತರ ಟನ್ ಕಬ್ಬು ಅರ್ದಿದೆ. ಇನ್ನು ರಾಜಕೀಯ ಪ್ರೇರಿತ ನೋಟಿಸ್ ಅನ್ನ ಕೊಟ್ಟಿಲ್ಲ, ನಾವು ಕಾನೂನು ರೀತಿಯಾಗಿ ಕೊಟ್ಟಿದ್ದೇವೆ ಅಷ್ಟೆ. ಯಾವುದೇ ಕಾರ್ಖಾನೆ ಕಾನೂನಿಗಿಂತಲೂ ಕೂಡ ಯಾರು ಕೂಡ ದೊಡ್ಡವರಿಲ್ಲ. ರಾಜಕೀಯನನ್ನ ಎದುರಿಸಲಾಗದಂತಹ ಯತ್ನಾಳ್ ಅವರ ಹೇಳಿಕೆ ಹಾಸ್ಯಾಸ್ಪದ ಅಂತ ಹೇಳಿ ಈಶ್ವರ ಖಂಡ್ರೆ ಅವರು ಮಾತನಾಡಿದ್ದಾರೆ.
ಬಂದ್ ಮಾಡದೇ ಇದ್ದರೆ, ನೋಟಿಸ್ ಕೊಟ್ಟ ಮೇಲೆ ಉಲ್ಲಂಘನೆ ಮಾಡಿದ್ರೆ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕಲಾಗುವುದು.
ಕೊಟ್ಟು 4 ತಿಂಗಳಾಯ್ತು ರೀ.
ಮತ್ತೆ ಯಾರಾದರೂ ಅಧಿಕಾರಿಗಳು ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಳದೇ ಇದ್ದರೆ ಅವ್ರ ಮೇಲೇನು ಶಿಸ್ತು ಕ್ರಮ ಜರುಗಿಸಲಾಗುವುದು.
ಕೇಸಲ್ಲಿ
ಮಾಹಿತಿ ಇಲ್ಲ, ದಾಖಲೆ ಕೊಡಿ, ತನಿಖೆ ಮಾಡಿಸ್ತೀನಿ.
ಅಲ್ಲ, ನಾ ಅದೇ ಈಗ ಮಾಹಿತಿ ಕೊಡ್ತಾ ಇದ್ದೀವಿ ಈಗ.
ದಾಖಲೆ ಕೊಡಿ, ತನಿಖೆ ಮಾಡಿಸ್ತೀನಿ. ತನಿಖಾ ವರದಿ ಪ್ರಕಾರ ಕ್ರಮ ಕೈಗೊಳ್ತೇವೆ. ಆ ಎಲ್ಲಾ ರೀತಿಯ ಕಾಯ್ದೆಗಳು ಉಲ್ಲಂಘನೆ ಮಾಡ್ತೀರಾ? ಹಾಗಿದ್ರೆ ಹೇಳಿ, ಕೇಂದ್ರ ಸರ್ಕಾರದ ಪರಿಸರ ಸಂರಕ್ಷಣೆ ಕಾಯ್ದೆ ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೇಳಿ 1.5 ಕೋಟಿ ರೂಪಾಯಿ ಏನೀಗ ಅವ್ರ ಮೇಲೆ ಫೈನ್ ಹಾಕಿದ್ದಾರೆ, ಅದು ರಾಜಕೀಯ ಪ್ರೇರಿತನ ಹೇಳಿ ಕೇಂದ್ರದ ಮೇಲೆ ಹೇಳಿ, ಅವ್ರದ್ದೇ ಸರ್ಕಾರ ಇದೆ ಅಲ್ಲ. ಹೌದ್ರಿ, ದಾಖಲೆಗಳಿದೆ ಅಲ್ಲ, ಫೈನ್ ಕಟ್ಟಿದ ಮೇಲೂ ಪರವಾನಗಿ ತೆಗೆದುಕೊಂಡಿಲ್ಲ. ಜಲ ಕಾಯ್ದೆ ಮತ್ತೆ ವಾಯು ಕಾಯ್ದೆ ಇವೆಲ್ಲ ಪರಿಸರ ಸಂರಕ್ಷಣೆ ಕಾಯ್ದೆ ಪರವಾನಗಿ ಪಾಪ ತೆಗೆದುಕೊಳ್ಬೇಕಾಗಿತ್ತು. ಯಾರು ಅವರಿಗೆ ಮಿಸ್ಗೈಡ್ ಮಾಡಿದರೆ ಗೊತ್ತಿಲ್ಲ. ನೋಡಿ, ನಾನು ಒಬ್ಬ ಪರಿಸರ ಸಚಿವನಾಗಿ ಪ್ರಕೃತಿ ಪರಿಸರ ಉಳಿಸುವಂಥದ್ದು ನನ್ನ ಕರ್ತವ್ಯ ಆಗಿದೆ, ಕಾಪಾಡುವಂಥದ್ದು. ಇವತ್ತು ಇಡೀ ರಾಜ್ಯದಾದ್ಯಂತ ಇರುವಂಥ ಯಾವುದೇ ಕೈಗಾರಿಕೆಗಳಿದ್ರೂ ಅವು ಏನೇ ಉಲ್ಲಂಘನೆ ಮಾಡಿದ್ರೆ ನೋಡಿ, ಹೌದು, ಇನ್ನೂ ನನಗೆ ಸಂಪೂರ್ಣವಾಗಿ ಮಾಹಿತಿ ಬಂದಿಲ್ಲ.
ಅಲ್ಲ, ಅಂದ್ರೆ ಮೊನ್ನೆ ಸಭೆಯಲ್ಲಿ ಚರ್ಚೆ ಆಗಿ ಎಷ್ಟು
ಮಾಹಿತಿ ಬಂದರೆ ಮಾಲಿನ್ಯ ನಿಯಂತ್ರಣ ಮಂಡಳಿಯವರಿಗೆ ಅದನ್ನು ಎಲ್ಲ ಮಾಧ್ಯಮದ ಗಮನಕ್ಕೆ ತರಲಿಕ್ಕೆ ಹೇಳ್ತೀನಿ.
ಯಾವತ್ತು ಕ್ಲೋಸ್ ಮಾಡ್ಬೇಕನ್ನಂತ ಏನಾರ ಡೇಟ್ ಮೆನ್ಷನ್ ಮಾಡಿದ್ರೆ?
ಡೇಟ್ ಮೆನ್ಷನ್ ಮಾಡಿದ್ದೀರಾ?
ಯಾವತ್ತು ಕ್ಲೋಸ್ ಮಾಡ್ಬೇಕು?
ಕ್ಲೋಸ್ ಯಾವತ್ತು, ಲಾಕ್ ಯಾವತ್ತು?
ನೋಡಿ, ನೋಟಿಸ್ ಇಶ್ಯೂ ಮಾಡಿದ ಮೇಲೆ ತತ್ಕ್ಷಣ ಅವರು ಅದರ ಮೇಲೆ ಕ್ರಮ ತೆಗೆದುಕೊಳ್ಬೇಕಾಗತ್ತೆ.